ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸೂಪರ್ ಸಾಫ್ಟ್ ಆದಂತಹ ಕೇಸರಿ ಬಾತ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಸಿಂಪಲಾಗಿ ಮಾಡ್ಬೋದು, ಸ್ವಲ್ಪನೂ ಸಹ ಗಂಟಿಲ್ದಂತೆ ಮಾಡ್ಬೋದು. ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಕಡಾಯಿ ಇಟ್ಟು ಅದಕ್ಕೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸನ್ಫ್ಲವರ್ ಆಯಿಲ್ ಅಥವಾ ರಿಫೈನ್ಡ್ ಆಯಿಲ್ ಯಾವುದಾದ್ರೂ ಹಾಕ್ಬೋದು. ಬರೀ ತುಪ್ಪನೇ ಹಾಕಿ ಮಾಡ್ಬೋದು. ತುಪ್ಪ ಜಾಸ್ತಿ ಹಾಕಿ ಮಾಡಲ್ಲ ಅನ್ನೋರು ಎಣ್ಣೆ ಸೇರಿಸಿ ಮಾಡ್ಬೋದು. ಮತ್ತು ನಾನಿಲ್ಲಿ ಒಂದು 3 ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಇವಾಗ ತುಪ್ಪ ಮತ್ತು ಎಣ್ಣೆ ಕಾದ ನಂತರ ಒಂದೆರಡು ಏಲಕ್ಕಿ, ಒಂದು 4 ಚಕ್ಕೆ, ಒಂದು 4 ಲವಂಗನ ನಾನು ಹಾಕಿ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿ. ಒಂದು 2-3 ನಿಮಿಷ ಈ ಥರ ಫ್ರೈ ಮಾಡಿದ್ರೆ ಇದು ಕಲರ್ ಚೇಂಜ್ ಆಗಿ ಫ್ರೈ ಆಗುತ್ತೆ. ಇವಾಗ ನೋಡಿ, ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆನ ಸ್ವಲ್ಪ ತೆಗೆದಿಟ್ಕೊತಾ ಇದ್ದೀನಿ. ಏಕೆಂದರೆ ಆಮೇಲೆ ಇದನ್ನ ಹಾಕ್ಬೋದು. ಯಾವಾಗ ಹಾಕ್ತೀನಿ ಅಂತ ತೋರಿಸ್ತೀನಿ ಲಾಸ್ಟಲ್ಲಿ, ಮತ್ತೆ ಗೊತ್ತಾಗುತ್ತೆ ನಿಮಗೆ. ನಾನಿಲ್ಲಿ ಸ್ವಲ್ಪ ಅಷ್ಟೇ ಬಿಟ್ಟು ಇನ್ನು ಉಳಿದೆಲ್ಲ ಒಂದು ಬೌಲಲ್ಲಿ ತೆಗೆದಿಟ್ಕೊತಿದ್ದೀನಿ. ನಾನಿಲ್ಲಿ ಇವಾಗ 1.5 ಲೋಟದಷ್ಟು ನಾನಿಲ್ಲಿ ಬಾಂಬೆ ರವೆ ತೊಗೊಂಡಿದ್ದೀನಿ. ನೋಡಿ, ಇದೇ ಅಳತೆ, ಲೋಟ ಅಳತೆಯಲ್ಲಿ ನಾನು ಮಾಡ್ತಾಯಿರೋದು. ಕೇಸರಿ ಬಾತ್ನ ಅಳತೆ ಪ್ರಕಾರ ಮಾಡಿದ್ರೆ ಅದು ಸ್ವೀಟು ಮತ್ತು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ಈಗೇನು 1.5 ಲೋಟ ಹಾಕಿದಂತಹ ರವೆನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಫುಲ್ ಫ್ರೈ ಮಾಡಬೇಕಾಗುತ್ತೆ. ಅದು ಸಹ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ತಿರಬೇಕು. ಇವಾಗ ನಾನಿಲ್ಲಿ ಕಲ್ಲರ್ನ ಸೇರಿಸ್ತಾಯಿದ್ದೀನಿ. ಇದು ಕೆಲವರು ಅರಿಶಿನ ಪುಡಿನಾದರೂ ಸೇರಿಸ್ಬೋದು, ಇಲ್ಲ ನಮಗೆ ಕಲರ್ ಬೇಡ ಅನ್ನೋರು ಸೇರಿಸ್ತಾನೆ ಇದ್ದರೂ ಇರ್ಬೋದು. ಆದರೆ ಸ್ವಲ್ಪ ಕೇಸರಿ ಬಾತಿಗೆ ಆ ಕೇಸರಿ ಕಲರ್ ಸೇರಿಸ್ತಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಸೇರಿಸ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಯಾವುದೇ ಸ್ವೀಟ್ ಮಾಡಿದ್ರೂ ಸಹ ಉಪ್ಪನ್ನ ಒಂದು ಸ್ವಲ್ಪನಾದರೂ ಸಹ ಉಪ್ಪು ಹಾಕಬೇಕು. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಇವಾಗ ಇದೇ ಏನು ಒಂದು ಲೋಟದ ತೊಗೊಂಡಿದ್ದಲ್ಲ, ಅದೇ 1.5 ಲೋಟದಷ್ಟು ನಾನಿಲ್ಲಿ ಸಕ್ಕರೆನ ಸೇರಿಸ್ತಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ಫುಲ್ಲು ಮಿಕ್ಸ್ ಮಾಡಿ ಇದಿವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿ ಗೋಲ್ಡನ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲೇ ಇದನ್ನ ಫ್ರೈ ಮಾಡ್ತಿರಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ರವೆ ಸೀದೆ ಹೋಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ರವೆ ಸೀದೆ ಹೋದರೆ ಆ ಸ್ಮೆಲ್ಲೆಲ್ಲ ಚೆನ್ನಾಗಿರಲ್ಲ, ಮತ್ತು ಕೇಸರಿ ಭಾತೆಲ್ಲ ಅದೇ ಸ್ಮೆಲ್ ಬರುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಇದನ್ನು ಈ ಥರ ನಾವು ಫ್ರೈ ಮಾಡ್ಕೊಳ್ಳೋಷ್ಟರಲ್ಲಿ ಪಕ್ಕದಲ್ಲಿ ನಾವು ನೀರನ್ನ ಕಾಯಿಸ್ಕೋಬೇಕಾಗುತ್ತೆ. ನಾವೇನಿಲ್ಲಿ ಏನು ಒಂದೂವರೆ ಲೋಟ ರವೆ ತೊಗೊಂಡಿದ್ದಲ್ವ, ಆದರೂ 3 ಪಟ್ಟು ನಾವು ಕೇಸರಿ ಬಾತಿಗೆ ನೀರನ್ನ ಸೇರಿಸ್ಬೇಕಾಗುತ್ತೆ. ನೋಡಿ, ಈ ಥರ ನೀರು ಕುದ್ದಾದಮೇಲೆ ಇದಕ್ಕೆ ನೀರನ್ನ ಆ್ಯಡ್ ಮಾಡಬೇಕು. ನಾವು ಉಪ್ಪಿಟ್ಟಿಗಾದರೆ ಡಬಲ್ ಸೇರಿಸಿದ್ರೆ ಸಾಕು, ಆದರೆ ಕೇಸರಿ ಬಾತಿಗೆಲ್ಲ 3 ಪಟ್ಟು ಸೇರಿಸಿದ್ರೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಥರ ನೀರು ಹಾಕಿದ್ಮೇಲೆ ಸ್ವಲ್ಪನೂ ಸಹ ಗಂಟು ಅಂತ ನೀವು ಏನು ಕೂಡ ಆಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ಈ ಥರ ತಿರುಗಿಸಿದ್ರೆ ಸಾಕು. ನೀವೇ ನೋಡ್ತಿರ್ಬೋದು, ಸ್ವಲ್ಪನೂ ಕೂಡ ಗಂಟು ಏನು ಬರಲ್ಲ. ಒಂದೊಂದ್ಸಲ ಕೇಸರಿ ಬಾತ್ ಮಾಡಬೇಕಾದ್ರೆ ಎಲ್ಲ ಗಂಟೆಲ್ಲ ಆಗ್ಬಿಡುತ್ತೆ ಅದು, ನಾವು ಹಿಂಗೆ ತಿರುಗಿಸೋಷ್ಟರಲ್ಲಿ ಅಥವಾ ಇದರೆಲ್ಲ ರವೆ ಏನಾದರೂ ನೀರು ಹಾಕೋಷ್ಟರಲ್ಲಿ ಗಂಟಾಗ್ಬಿಡುತ್ತೆ. ನೋಡಿ, ಈ ಥರ ಈ ಮೆಥಡಲ್ಲಿ ಮಾಡಿ ಒಂದು ಸ್ವಲ್ಪನೂ ಸಹ ಗಂಟು ಸಹ ಏನಂದರೆ ಏನೂ ಆಗಲ್ಲ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು. ನೋಡಿ, ಈ ಥರ ಕುದಿ ಬಂದಾಗ ಒಂದು ಲಿಡ್ ಕ್ಲೋಸ್ ಮಾಡಿ ನಾನು ಇಲ್ಲೊಂದು 2ರಿಂದ 3 ನಿಮಿಷ ಅಷ್ಟೇ ಬಿಡ್ತಾಯಿದ್ದೀನಿ. ಒಂದು 2-3 ನಿಮಿಷ ಬಿಟ್ಟಾದಮೇಲೆ ನೋಡಿ, ಈ ಥರ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆವಾಗ ಮತ್ತೆ ಈ ಥರ ತಿರುಗಿಸ್ಬಿಟ್ಟು ಫುಲ್ಲು ಒಂದು 2-3 ನಿಮಿಷ ಹಿಂಗೆ ತಿರುಗಿಸಿದ್ರೆ ಸಾಕು, ಮತ್ತೆ ರವೆ ಬೇಗ ಬೆಂದುಬಿಟ್ಟು ಗಟ್ಟಿಯಾಗುತ್ತೆ. ನೋಡಿ, ಈ ಥರ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಇದರಲ್ಲೇ ಪೈನಾಪಲ್ ಸೇರಿಸ್ಬೋದು ಅಥವಾ ಬಾಳೆಹಣ್ಣು ಸೇರಿಸ್ಬೋದು. ಅದನ್ನು ಈ ಟೈಮಲ್ಲಿ ಸೇರಿಸಿ ಕಟ್ ಮಾಡಿ ಹಾಕಬೇಕಾಗುತ್ತೆ. ನೋಡಿ, ಇವಾಗ ನಾನೇನು ತುಪ್ಪ ಮತ್ತು ಎಣ್ಣೆ ತೆಗೆದಿಟ್ಕೊಂಡಿದ್ನಲ್ಲ, ಅದರಲ್ಲಿ ಇವಾಗ ಒಂದು ಅರ್ಧ ಇಲ್ಲಿ ಮತ್ತೆ ಸೇರಿಸಿ ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ತುಪ್ಪ ಅಂತೂ ನಿಮಗೆ ಇಷ್ಟ, ತುಪ್ಪ ಜಾಸ್ತಿ ಇಷ್ಟಪಡೋರು ಜಾಸ್ತಿನೇ ಹಾಕ್ಕೋಬೋದು, ನಿಮಗೆ ಎಷ್ಟು ಇಷ್ಟ ಆಗುತ್ತಷ್ಟು. ಇಲ್ಲ ನಮಗೆ ಜಾಸ್ತಿ ತುಪ್ಪ ಇಷ್ಟ ಇಲ್ಲ ಅನ್ನೋರು ಮೀಡಿಯಮಾಗಿ ಹಾಕ್ಕೊಳ್ಳಿ. ಅದು ಕೇಸರಿ ಬಾತಿಗೆಲ್ಲ ತುಪ್ಪ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ರಿಚ್ಚಾಗಿ ಟೇಸ್ಟ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೋಡಿ, ಈ ಥರ ಮತ್ತೆ ನಾನು ತುಪ್ಪ ಮತ್ತು ಎಣ್ಣೆ ಹಾಕಿ ಹಿಂಗೆ ತಿರುಗಿಸ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು, ತಳ ಕೂಡ ಹಿಡಿತಾ ಇಲ್ಲ ಅದು. ನೋಡಿ, ಸೈಡಲ್ಲೆಲ್ಲ ನೀಟಾಗಿ ಬಿಟ್ಕೊತಿದೆ, ಸ್ವಲ್ಪನೂ ತಳ ಆಗಲಿ ಗಂಟೆ ಆಗಲಿ ಏನೂ ಕೂಡ ಆಗಿಲ್ಲ. ಟೇಸ್ಟ್ ಅಂತೂ ಸಖತ್ ಚೆನ್ನಾಗಿತ್ತು. ನೋಡಿ, ಇಷ್ಟು ಈ ಥರ ಮಾಡಿ ಮತ್ತೆ ಒಂದು ನಿಮಿಷ, ನಾನು ಒಂದೇ ನಿಮಿಷ ಒಂದು ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ ಅಷ್ಟೇ. ಒಂದು ನಿಮಿಷ ಇಟ್ಟರೆ ಸಾಕು, ಏಕೆಂದರೆ ನಾವು ರವೆ ಎಲ್ಲ ಹುರಿದಿರೋದ್ರಿಂದ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ನೀವು ನೋಡ್ತಿರ್ಬೋದು ತಳ ಏನೂ ಹಿಡಿದಿಲ್ಲ, ಸೈಡೆಲ್ಲ ಯಾವ ಥರ ಬರ್ತಾಯಿದೆ ಅಂತ.
ಇವಾಗ ಬೇಕಿದ್ರೆ ನೀವು ಮತ್ತೆ ಏನು ಮತ್ತು ತುಪ್ಪ ಮತ್ತು ಎಣ್ಣೆ ತೆಗೆದಿಟ್ಟಿದ್ವಲ್ಲ ಅದನ್ನಿಲ್ಲಿ ಸೇರಿಸ್ಕೋಬೋದು. ನೀವು ಈ ಥರ ಹಿಂಗೆ ತಿರುಗಿಸಿದಾಗೆಲ್ಲ ನೀವು ತುಪ್ಪ ಜಾಸ್ತಿ ತಿಂತೀರಾ ಅನ್ನೋಂಗಿದ್ರೆ ಈ ಥರ ಒಂದೊಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ತಾ ಹಿಂಗೆ ತಿರುಗಿಸ್ತಾ ಇದ್ದರೆ ಅದು ಇನ್ನೂ ಕೇಸರಿ ಬಾತು ಸಾಫ್ಟಾಗಿ ತುಂಬ ಚೆನ್ನಾಗುತ್ತೆ ಟೇಸ್ಟ್ ಅಂತೂ. ನಾನೇನು ಇವಾಗ ಎತ್ತಿಟ್ಕೊಂಡಿದ್ನಲ್ವ ಆ ಎಣ್ಣೆ ಮತ್ತು ತುಪ್ಪನ ಇಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಹಾಕ್ತಾಯಿಲ್ಲ, ಮೀಡಿಯಮಾಗಿ ಹಾಕ್ತಿರೋದ್ರಿಂದ ಇಷ್ಟೇ ಹಾಕ್ತಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕೋಬೋದು. ನೋಡಿ, ಈ ಥರ ಕೇಸರಿ ಬಾತು ರೆಡಿಯಾಗಿ ಹೋಯಿತು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you for watching.